Waiting is over.
Yeah,
Big screen ಮೇಲೆ ಫ್ಯಾನ್ಸ್ಗಳ ಜೊತೆಗೆ, ಅದರಲ್ಲೂ 12 ಗಂಟೆ ಶೋ ನೋಡಿದ್ದೀರಾ. ಫ್ಯಾನ್ಸ್ ಜೊತೆಗೆ 12 ಗಂಟೆ ಶೋ ನೋಡಿದ್ರ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೀವ್ ಹೇಳಿ, ನಿಮ್ಗೇನ್ ಅನ್ಸ್ತಂತ. ರಿಯಲಿ ನಾನು ಕೇಳ್ತಾ ಇದ್ರೆ ಏನ್ ಅನ್ಸ್ತು? ಚೆನ್ನಾಗಿತ್ತಾ?
ಎಲ್ಲ ಎಲ್ಲ ರಿವ್ಯೂ ಕೊಡ್ತೀವಿ, ನೀವು ನೋಡ್ತೀರಾ? ಫಸ್ಟ್ ನೀವು ಹೇಳ್ಬಿಡಿ.
ಹಾ, ನನಗೆ ತುಂಬಾ ತುಂಬಾ ಖುಷಿ ಅನ್ಸ್ತಾ ಇದೆ.
ಎರಡು
ತುಂಬಾ ತುಂಬಾ ಖುಷಿ ಅನ್ಸ್ತಾ ಇದೆ. ಫಸ್ಟ್ ಟೈಮ್ ನನ್ನ ಫಸ್ಟ್ ಮೂವಿ ನಿಮ್ಮೆಲ್ಲರ ಜೊತೆ ನೋಡಿದೀನಿ ಅಂತ ತುಂಬಾ ಖುಷಿ ಅನ್ಸ್ತಾ ಇದೆ. ಇವಾಗ ನಿಮ್ಮೆಲ್ಲರಿಗೆ ಗೊತ್ತಾಗಿದೆ ಸ್ಟೋರಿ ಏನು, ನನ್ನ ಕ್ಯಾರೆಕ್ಟರ್ ಏನು. ಅಫ್ಕೋರ್ಸ್ ಪಸಂದ್ ಆಗೈತೆ ಅಂತ ನಾನು ಹೇಳ್ಬೋದು ಕಾನ್ಫಿಡೆಂಟ್ ಆಗಿ. ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟ್ ಹೀಗೆ ನನ್ನ ಜೊತೆ ಇರಲಿ ಅಂತ ನಾನು ಕೇಳ್ಕೊತೀನಿ.
ಒಂದೊಳ್ಳೆ ಸ್ಕ್ರೀನ್ ಸ್ಪೇಸ್ ಸಿಕ್ಕಿದೆ ನಿಮಗೆ ಮೊದಲನೇ ಸಿನಿಮಾದಲ್ಲಿ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಹೇಳೋದಾದ್ರೆ
ನಾನು ಅದು ಆ ಒಂದು ಕೃತಜ್ಞತೆ ಜೊತೆ ಆ ಫೀಲಿಂಗ್ ಇದೆ, because rock line ಸರ್ಗೂ, ತರುಣ್ ಸರ್ಗೂ, ಅಫ್ಕೋರ್ಸ್ ದರ್ಶನ್ ಸರ್ಗೂ ಅವ್ರು ನಂಗೆ ಅಷ್ಟೊಂದು ಸ್ಪೇಸ್ ಕೊಟ್ಟಿದ್ದಾರೆ ಪರ್ಫಾರ್ಮ್ ಮಾಡೋಕ್ಕೆ. ಮೂವಿಲಿ ಇಂಪಾರ್ಟೆನ್ಸ್ ಸಿಕ್ಕಿದೆ.
ಏ ಗುರು, ನೀನು ಕಿರ್ಚಾಡ್ತಾ ಇದ್ರೆ ಇನ್ನೂ ಲೇಟ್ ಆಗುತ್ತೆ. ತಡಿ, 2 ನಿಮಿಷ ಬೈತಾ ಇದೆ ಅಲ್ವಾ? ನೀವು ಕಿರ್ಚಾಡ್ತಾ ಇದ್ರೆ.
Thanks ಹೇಳೋಕ್ಕೆ ಇಷ್ಟಪಡ್ತೀನಿ, because ಅವ್ರು ನನಗೆ ಅಷ್ಟೊಂದು ಚಾಲೆಂಜಿಂಗ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ರೋಲ್ ಕೊಟ್ಟಿದ್ದಾರೆ. So I'm just thankful.
Okay madam, ಇನ್ನ ದರ್ಶನ್ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೇಕಾದ್ರೆ, ವಿಜುವಲ್ಗಳು ಬೀಳ್ತಾ ಇರ್ಬೇಕಾದ್ರೆ, ಆಸ್ ಎ ಫ್ಯಾನ್ ಗರ್ಲ್ ನೀವು ಕೂಡ ಅವ್ರ ಫ್ಯಾನ್ ಅಂತ ತುಂಬಾ ಕಡೆ ಹೇಳ್ಕೊಂಡಿದ್ರು.
ಹೌದು, ಅದೇ ನನಗೂ ನಾನು ನನ್ನ ಕಡೆ ನೋಡ್ತಾ ಇಲ್ಲ, ಅವ್ರ ಕಡೆನೇ ನೋಡ್ತಾ ಇದ್ದೀನಿ. ಸೊ ಅದೇ ನೋಡಿ, ಆ ಪಟಾಕಿ ಸೌಂಡ್ ಬರ್ತಾ ಇದೆ ಅಲ್ಲ, ನನಗೂ ಅದೊಳಗೆ ಪಟಾಕಿನೇ ಬರ್ತಾ ಇತ್ತು. ಅವ್ರು ನೋಡ್ಮೇಲೆ ಏನು ಕೇಳಿಸಲ್ಲ.
ಏನಾದ್ರು ಕ್ವಶನ್ಸ್ ಇದೆಯಾ?
ಮೇಡಮ್, ಫಸ್ಟ್ ಟೈಮು ಒಬ್ಬ ಅಂದ್ರೆ ಇಂಡಸ್ಟ್ರಿಯಲ್ಲಿ ಹೀರೋಯಿನ್ 12:30 ಶೋ ಫಸ್ಟ್ ಟೈಮ್, ಅದು ಸೆಲೆಬ್ರಿಟೀಸ್ ಜೊತೆಗೆ. ಹೌದು, ಯಾರು ಈ ಟೈಮಲ್ಲಿ ಯಾವ ಶೋಗೂ ಬಂದಿಲ್ಲ. ಫಸ್ಟ್ ಟೈಮ್ ನೀವೇ ಆಗ್ತೀರಾ. ಸೊ ಯಾಕೆ ಆ ನಿರ್ಧಾರ ತಗೊಂಡ್ರಿ?
ಯಾಕೆ ಅಂತನಾ?
ಆ ನಿರ್ಧಾರ ಯಾಕೆ ತಗೊಂಡ್ರಿ ಅಂತ ಕೇಳ್ತೀನಿ.
ನಾನು ಕಾಯ್ತಾ ಇದ್ದೆ ಮೂವಿ ನೋಡಕ್ಕೆ, ನಾನು ಇನ್ನೂ ನೋಡೇ ಇಲ್ಲ ಅಂತ. ಸೊ ತುಂಬಾನೇ ಅಭಿಮಾನಿಯಾಗಿ, ನನ್ನ ಮೊದಲನೇ ಸಿನಿಮಾ ಆಗಿ ನಾನು ಕಾಯ್ತಾ ಇದ್ದೆ ನೋಡಕ್ಕೆ. ಅವ್ರು ನನಗೆ ಹಾಗೆ ಆಗಿಲ್ಲ ವೇಟ್ ಮಾಡೋಕ್ಕೆ.
ಓಕೆ, ನೀವು ನಿಮ್ ಬ್ರದರ್ ಒಟ್ಟಿಗೆ ಕುತ್ಕೊಂಡು ಸಿನಿಮಾ ನೋಡಿದ್ರಿ. ಬ್ರದರ್ ನೀವು ನಿಮ್ ಬ್ರದರ್ ಒಟ್ಟಿಗೆ ಕುತ್ಕೊಂಡು ಸಿನಿಮಾ ನೋಡಿದ್ರಿ, ಬ್ರದರ್ ಏನ್ ಹೇಳಿದ್ರು?
ಅವ್ನಿಗೆ ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾನೆ. ನಾಳೆ ಸಿಗೋಣ, ನಾನು ಬರ್ತೀನಿ ಅನುಪಮ ಯಾಕಂದ್ರೆ ಏನು ಕೇಳಿಸಲ್ಲ ಅಲ್ಲ ಇಲ್ಲಿ.
Fine, fine, fine. Okay, ಇದೆಯಾ? Fine, fine, done, done. Thank you, thank you madam.
ಮೂವಿ ಪಸಂದ್ ಆಯ್ತಾ? ಮೂವಿ ಪಸಂದ್ ಆಯ್ತಾ?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ ಎಲ್ಲರೂ, ಒಂದೇ ನಿಮಿಷ.
ನನ್ಗೆ ತುಂಬಾ ತುಂಬಾ ಖುಷಿ ಅನ್ಸ್ತಾ ಇದೆ. ನಿಮ್ಮೆಲ್ಲ ಜೊತೆ ನಾನು ನನ್ನ ಮೊದಲನೇ ಸಿನಿಮಾ ಫಸ್ಟ್ ಟೈಮ್ ನೋಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಹಿಂಗೆ ಇರ್ಬೇಕು. ಓಕೆ, ಹೋಗ್ತೀನಿ. ಏನಾದ್ರು ಕೇಳ್ತಾ ಇದೆಯಾ?
ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ಮೇಡಮ್. ನಿಮ್ ಮೀಡಿಯಾ ಫಸ್ಟ್ ನೀವು ಫಸ್ಟ್ ಟೈಮ್ ಟಿಕೆಟ್ ಬೈ ಮಾಡಿ ಸಿನಿಮಾ ನೋಡಿದ್ದು, ಫಸ್ಟ್ ಟಿಕೆಟ್ ಬೈ ಮಾಡಿ ಥಿಯೇಟರ್ ಬಂದು ನೋಡಿದ್ದು ಫಸ್ಟ್ ಸಿನಿಮಾ
ನನ್ಗೆ ತುಂಬಾ ತುಂಬಾ ಖುಷಿ ಅನ್ಸ್ತು. ಎಲ್ಲ ಜೊತೆ ನೋಡಿದ್ದೀನಿ.
ಖುಷಿ ಆಗ್ತಿದೆ, ಖುಷಿ ಆಗ್ತಿದೆ ಬ್ರದರ್, ಅಷ್ಟೇನೆ. ಯಾಕಂದ್ರೆ ಅವ್ರ ಫ್ಯಾನ್ಸ್ ಆಗಿರ್ಲಿ ಅಥವಾ ಅವ್ರ ಸೆಲೆಬ್ರಿಟೀಸ್ ಏನು ಕರೀತಾರೆ, ಅವರಿಗೆ ಸಾರ್ ಮೇಲಿರುವಂಥ ವಿಶೇಷವಾದ ಪ್ರೀತಿ ಅದು. ಸೊ ಪ್ರತಿ ಸಿನಿಮಾಗೂ ಆ ಜಾತ್ರೆ ಇದ್ದೇ ಇರುತ್ತೆ. ಈ ಸಿನಿಮಾ, ಈ ಕಾಂಟೆಂಟ್ ಅವ್ರಿಗೆ ಸ್ವಲ್ಪ ಇನ್ನೂ ಜಾಸ್ತಿ ಹೆಚ್ಚಿಗೆ ಇಷ್ಟ ಆಗಿ ಆ ಜಾತ್ರೆ ಇನ್ನೊಂದ್ ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಹೋಗಿದೆ ಇವತ್ತು.
ಓಕೆ, ಎಲ್ಲರಿಗೂ ಮಾತಾಡ್ತಿರೋದೊಂದು ಡಾಕ್ಟರ್ ರಾಜ್ಕುಮಾರ್ ಅವರ ಸರ್ ಡೈಲಾಗ್, ಅವರ ಡೈಲಾಗ್ ಏನಿದೆ ಅದನ್ನ ದರ್ಶನ್ ಸರ್ಕಲ್ ಹೇಳ್ತಿರೋದು. ಸೊ ಅದ್ರ ಬಗ್ಗೆ ಏನನ್ಸುತ್ತೆ? What made you to take that dialogue?
Sir, ಅದು ಬಂದ್ಬಿಟ್ಟು ಒಂದು ನಾಟಕದ ಡೈಲಾಗ್ ಅದು. ಒಂದು ಆ ನಾಟಕದಲ್ಲೇ ಇದೆ ಅದು. ರಿಯಲ್ ಅಲ್ಲಿ ಬಂದ್ರು ಹಂಗೆ ಬರುತ್ತೆ. ಅದನ್ನು ಅಣ್ಣವ್ರು ಮಾಡಿದ್ದಾರೆ. ಸೊ ನಾವು ನಾಟಕದ ಡೈಲಾಗ್ ಆ ಸಿಚುವೇಶನ್ ಅದಕ್ಕೆ ಮಾಡಿದ್ದೀವಿ.
ಸರ್, ಇದು ಸ್ಕ್ರಿಪ್ಟ್ನ ಪ್ರಿಪರೇಷನ್ಗೆ ನಿಮಗೆ ಬಹಳ ಟೈಮ್ ಆಯಿತು. ಸೊ ಅದ್ರ ಬಗ್ಗೆ ಒಂಚೂರು ಎಕ್ಸ್ಪ್ಲೇನ್ ಮಾಡಿ ಸರ್, ಸ್ಕ್ರಿಪ್ಟ್ ಮತ್ತೆ ಸೆಟ್ ಬಗ್ಗೆ.
ಅಲ್ಲ, ಇದು because ನಾವು 70 ಆಟೋಮೆಟಿಕಲಿ ಇದೆಲ್ಲಾನು ಮಾಡಬೇಕಾಗಿತ್ತು. ಸೊ ಒಂದು ಟೈಮ್ ಪ್ರೊಡಕ್ಷನ್ ಚೆನ್ನಾಗಿ ಮಾಡ್ಕೊಂಡಿದ್ವಿ, ಅದಕ್ಕೆ ಎಕ್ಸಿಕ್ಯೂಷನ್ ಈಸಿ ಆಯ್ತು ನಮಗೆ.
ಸೊ ನೀವೇನು ಅನ್ಕೊಂಡಿದ್ರೆ ತಲೆ ಮೇಲೆ ಬಂದಿದೆ.
100%.
ಸೊ I mean, ಇನ್ನು ಪ್ರೇಕ್ಷಕರು ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್, ಅಭಿಮಾನಿಗಳು? Kaatera 2 ಏನಾದ್ರು ಸಾಧ್ಯ ಸರ್ ಸದ್ಯಕ್ಕೆ?
ಇಲ್ಲ ಇಲ್ಲ, ಸಿನಿಮಾ
ಬಟ್ ಆರಾಧನಾ ಮ್ಯಾಮ್ ಅವ್ರನ್ನ
ನಾನು ಆಲ್ರೆಡಿ ಸುಮಾರು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೀನಿ. ಬಟ್ ಅಗೇನ್ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅವ್ರನ್ನ ಯಾಕೆ ಕರ್ಕೊಂಡಿದೀವಿ ಅಂತ ಅಂದ್ಬಿಟ್ಟು. ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. She's a very good performer.
Fans ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ದು ಎಷ್ಟು ಖುಷಿ ತಂತು?
ಇದು ಅಂತ ಸಖತ್ ನನಗಂತ ಸಖತ್ ಎಕ್ಸೈಟೆಡ್ ಇದೆ ನಾನು. ಬಟ್ ಅದೇ ಒಂದು ಕಾನ್ಫಿಡೆನ್ಸ್ ಇತ್ತು. ಇವತ್ತು ಮಾತ್ರ ನಿಜ ನನಗೆ ಏನು ಹೇಳ್ಬೇಕಂದ್ರೆ ಗೊತ್ತಾಗ್ತಿಲ್ಲ. ಅಷ್ಟು ನಾನು ಅಷ್ಟು ಖುಷಿಯಲ್ಲಿದ್ದೀನಿ. ಎಲ್ಲರೂ ಹೆಂಗೆ ಎಷ್ಟು ಖುಷಿಯಲ್ಲಿದ್ದಾರೆ ಅದು ಅದ್ರ ಥರ ನಾನು ಕೂಡ ಖುಷಿಯಲ್ಲಿದ್ದೀನಿ.
ಸರ್, ಅದೇ ರೀತಿ ದರ್ಶನ್ ಅವರು ವಿಭಿನ್ನ ಆಕ್ಟಿಂಗು, ಹಳ್ಳಿ ಸೊಗಡು ಹೇಗೆ ಅನ್ನಿಸ್ತು ಮತ್ತೆ ನಿಮ್ಮ ಅನುಭವ ಏನು ಸಿನಿಮಾದಲ್ಲಿ?
ಆಕ್ಚುಲಿ ಇದು ಸಖತ್ ನನಗೆ ಇದು ಮೊದಲನೇ ಅನುಭವ ಅಂತಂದ್ರೆ, ಈ 70s 80ಸಲ್ಲಿ ಸಿನಿಮಾನ ನಮ್ಮ ಬಾಸ್ ಆಕ್ಚುಲಿ ಅವರು ಈ ಸಿನಿಮಾಗಂತಾನೆ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸೊ ನೀವು ಈ ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಅವ್ರು ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂತ. ಪ್ರತಿ ಸೀನಲ್ಲಾಗಲಿ, ಪ್ರತಿ ಒಂದು ಒಂದು ಎಮೋಷನಲ್ಲಾಗಲಿ ಎಲ್ಲಾನು ಅಷ್ಟೇ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇವತ್ತು ಏನೇ ಇದ್ರೂ ಕೂಡ ಈ ಸಿನಿಮಾ ಈ ರೀತಿ ಇದೆ ಅಂತಂದ್ರೆ ಅದಕ್ಕೆ ಮೈನು dboss ಕಾರಣ.
ಸರ್, ಎಕ್ಸ್ಪೆಕ್ಟೇಷನ್ ಇತ್ತ ಈ ತರ ಒಂದು ಆಕ್ಟ್ ಮಾಡಿರ್ತಾರೆ ದರ್ಶನ್ ಅವರು ಅಂತ?
ಏ ಇಲ್ಲ ಇಲ್ಲ, ಆ್ಯಕ್ಚುಲಿ ಫಸ್ಟ್ ಅವ್ರು ನಾವು ನರೇಶನ್ ಕೊಟ್ಟಾಗಲೇ ಫಸ್ಟ್ ನರೇಶನಲ್ಲೇ ಅವರು ಇದನ್ನ ಓಕೆ ಮಾಡಿದ್ದು. ಯಾಕಂದ್ರೆ ಅವರು ಆ ಸ್ಕ್ರಿಪ್ಟ್ ಕೇಳ್ತಿದ್ದಂಗೆನೆ ಅವರು ಫಸ್ಟ್ ಇದ್ರಲ್ಲೇ ಓಕೆ ಮಾಡಿದ್ರು. ಸೊ ಎಲ್ಲ credits goes to my director Tarun Sudhir.
First show ನೋಡಿದ್ವಿ. 12 ಗಂಟೆಗೆ ಇಲ್ಲಿ ಏನು ನಡೀತು ಅಂದರೆ ಜಾತ್ರೆ ನಡೀತು ಸರ್ ಇವತ್ತು. ಯೂಶ್ವಲಾಗಿ ಎಲ್ಲೂ ಜಾತ್ರೆ ಇರಲಿಲ್ಲ, ಜಾತ್ರೆ ತುಂಬ ಟೈಮ್ ಇರುತ್ತೆ ಇನ್ನೂ ಬರೋದಕ್ಕೆ. ಆ್ಯಕ್ಚುಲಿ ಇಲ್ಲೇನಾಯಿತು ಅಂದರೆ ಕಾಟೇರೆಯಿಂದ ಭರ್ಜರಿಯಾಗಿ ಜಾತ್ರೆ ನಡೆದು ಬಿಡ್ತು ಇವತ್ತು. ಸೊ ಮಧ್ಯರಾತ್ರಿ 12 ಗಂಟೆಯಿಂದ ಈ ಬೆಳಗಿನ ಜಾವ 3:30 4 ಗಂಟೆವರೆಗೆ ಏನಿದೀವೋ, ಸೊ ಒಂದು ಕ್ಷಣ ನಮ್ಮಲ್ಲಿ ನಿದ್ದೆ ಅನ್ನೋದು ಬಂದಿಲ್ಲ. ಮತ್ತು ಇನ್ನೊಂದಂದರೆ ಆ ಖುಷಿ, ಆ ವಿಷನ್ನು ನಾವು ತುಂಬ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ನೋಡ್ತಾ ಇದ್ದೋ. ಸೊ ಅದೇ ರೀತಿ ಹೋಗಿದೆ dboss ಅವ್ರದ್ದು. ತುಂಬ ತುಂಬ ಖುಷಿ ಆಯಿತು ಸರ್ ಮೂವಿ ನೋಡಿ.
ಯಾವ ಎಲಿಮೆಂಟ್ ಇಷ್ಟ ಆಯ್ತು ಸರ್ ಫಿಲಮಲ್ಲಿ?
ಸರ್, ಯಾವ ಎಲಿಮೆಂಟ್ ಅಂದರೆ ಬಂದು ಇದು ಒಂದು ಈ ರೈತರ ಬಗ್ಗೆ ಹೇಳೋದು ಸರ್ ಸ್ಟೋರಿ. ಸೊ ಇನ್ನೊಂದಂದರೆ ಫ್ಯಾಮಿಲಿ ಆಡಿಯನ್ಸ್ ಸ್ಟೋರಿ ಇದು. ಸೊ ಇವಾಗೆಲ್ಲ ಫ್ಯಾಮಿಲಿ ಆಡಿಯನ್ಸ್ ತುಂಬ ಕಮ್ಮಿ ಥಿಯೇಟ್ರಿಗೆ ಬರೋದು. ಸೊ ನಾಳೆಯಿಂದ ತುಂಬ ಬಹುಶಃ ಜಾಸ್ತಿ ಬರ್ತಾರೆ ಅನ್ಕೊತೀನಿ. ಸೊ ಫ್ಯಾಮಿಲಿ ಬೇಸಲ್ಲಿ ಹೋಗಿದೆ ಇದು ಫಿಲಮು. ಮತ್ತು ಇನ್ನೊಂದು ಹೀರೋಯಿನ್ ಆ್ಯಕ್ಟಿಂಗ್ ಅವ್ರದ್ದು ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ, ತುಂಬ ಖುಷಿ ಆಯಿತು. ಮತ್ತು dboss ಆ್ಯಕ್ಟಿಂಗೇ ಬೇರೆ ಸರ್, ನೆಕ್ಸ್ಟ್ ಲೆವೆಲ್ಲು.
ಆರಾಧನಾ ಮ್ಯಾಮ್ ಅವ್ರದ್ದು ಫಸ್ಟ್ ಫಿಲಮ್ಮು.
ಹೌದು.
ಏನು ಅನ್ನಿಸ್ತು ಅವ್ರ ಆಕ್ಟಿಂಗ್ ನೋಡಿ?
ಆರಾಧನ್ ಅವ್ರ ಮೇಡಮ್ದು ತುಂಬ ಫಸ್ಟ್ ಆ್ಯಕ್ಟಿಂಗ್ ಆದ್ರೂ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅವ್ರದ್ದು ಏನು ಇದ್ರಲ್ಲಿ ಮಾಡಬೇಕು ಅಂದ್ಕೊಂಡಿದ್ರು, ಸೊ ಅದಕ್ಕಿಂತ ನೆಕ್ಸ್ಟ್ ಕೊಟ್ಟು ಮಾಡಿದ್ದಾರೆ. ಮತ್ತು ಇನ್ನೊಂದೇನು ಖುಷಿ ವಿಷಯ ಅಂದರೆ ಫಿಲಮ್ ಸ್ಟಾರ್ಟ್ ಆಗಿದ್ದು 12 ಗಂಟೆಯಿಂದ ಫಿಲಮ್ ಎಂಡ್ ಆಗೋವರೆಗೂ ಆರ್ಯದ ಮೇಡಮ್ ಜೊತೆನೇ ನಾವೆಲ್ಲ ಕುತ್ಕೊಂಡು ಸೇಮ್ ಸೀಟಲ್ಲೇ ಒಂದೇ ಸೀಟಲ್ಲಿ ಲೈನಲ್ಲಿ ಕುತ್ಕೊಂಡು ಫಿಲಮ್ ಎಂಡ್ ಆಗೋವರೆಗೂ ನಾವು ನೋಡಿದ್ವು. ಅದೊಂದು ತುಂಬ ಖುಷಿ ಆಯಿತು. ಸೊ ಒಂದು ಹೀರೋಯಿನ್ ಜೊತೆ ನಾವು ಕುತ್ಕೊಂಡು ಶೇರ್ ಮಾಡ್ಕೊಂಡು ಸ್ಕ್ರೀನ್ ನೋಡಿ ಅದೊಂದು ದೊಡ್ಡ ಖುಷಿ ಆಯಿತು ಸರ್ ನಮಗೆಲ್ಲ.
ಸರ್, 3 ಅವರ್ ಸಿನಿಮಾ ಅನಿಸ್ತು ಇವಾಗ ಮಾಡಿದ್ದಾರೆ. ತುಂಬ ನಿಮಗೆ ಲ್ಯಾಗ್ ಏನು ಅನಿಸ್ತಿಲ್ವ?
ಹೌದು ಸರ್. ಇಲ್ಲ ಸರ್, ಎಲ್ಲೂ ಲ್ಯಾಗ್ ಅನಿಸ್ಲಿಲ್ಲ, ಎಲ್ಲೂ ಬೋರ್ ಅನಿಸ್ಲಿಲ್ಲ. ಸೊ ನಮ್ ಎಲ್ಲೂ ಬೇರೆ ಕಡೆ ನೋಡಬೇಕು ಬೇಜಾರಾಯಿತು ಅಂತ ಇಲ್ಲ ಸರ್. ಸೊ ಮೂವಿ ನೋಡ್ತಾ ಇದ್ರೆ ಸೊ ಇನ್ನೂ ಏನೋ ಒಂದು ಎಕ್ಸ್ಪೆಕ್ಟೇಷನ್ ನೆಕ್ಸ್ಟ್ ಏನೋ ಬರುತ್ತೆ ಅಂತ ಕ್ಯೂರಿಯಾಸಿಟಿಯಿಂದ ನಾವು ವೆಯ್ಟ್ ಮಾಡ್ಕೊಂಡೇ ಇದ್ದೆವು ಸರ್.
Kaatera 2 ಎಕ್ಸ್ಪೆಕ್ಟ್ ಮಾಡ್ತೀರಾ ತರುಣ್ ಸುಧೀರಿಂದ?
ಸರ್, Kaatera 2 ಅನ್ನೋದು ಎಕ್ಸ್ಪೆಕ್ಟೇಷನ್ ಖಂಡಿತ ಮಾಡ್ತೀವಿ. ಯಾಕೆಂದರೆ ಇವಾಗಿನ ಮೂವಿಯಲ್ಲಿ ಇದೊಂದು, ಯಾಕೆಂದರೆ ನಾನು ಮೊದಲೇ ಹೇಳಿದೆ ನಿಮಗೆ ಸರ್, ಇದು ರೈತರ ಬಗ್ಗೆ ಇರೋದು ಅಂತ. ಸೊ ಖಂಡಿತ ಅದೆಲ್ಲೋ ಒಂದು ಸೆಂಟಿಮೆಂಟು ತುಂಬ ಟಚ್ ಆಯಿತು ಹಾರ್ಟ್ಗೆ ಅದು. ಮತ್ತು ಲಾಸ್ಟಲ್ಲಿ ಒಂದು ಅಳಿಸ್ತಾರೆ, ಪ್ರೇಮಿಗಳನ್ನೆಲ್ಲ ಅಳಿಸ್ಬಿಡ್ತಾರೆ ಸರ್. ಖಂಡಿತ ತುಂಬ ತುಂಬ ಅಂದರೆ ತುಂಬ ಮನ್ಸಿಗೆ ಬೇಜಾರಾಗುತ್ತೆ. ಇನ್ನೊಂದೇನು ಅಂದರೆ ಆ್ಯಕ್ಚುಲಿ ಈ ಟ್ರೂ ಆಗಿ ಯಾರು ಲವ್ ಮಾಡಿರ್ತಾರೆ ಆ ಸೀನ್ ನೋಡಿದವರು ಪ್ರತಿಯೊಬ್ಬರೂ ಅದು ಅಳ್ತಾ ಇರ್ತಾರೆ ಸರ್, ತುಂಬ ಅಳ್ತಾ ಇರ್ತಾರೆ. ಸೊ ಅವ್ರನ್ನ ಹಗ್ ಮಾಡ್ಕೊಂಡಿದ್ದ ರೀತಿ ಇರ್ಬೋದು, ಅದೊಂಥರ ಎಲ್ಲ ಸರ್ ಹೇಳೋದಕ್ಕಿಂತ ಫೀಲ್ ಮಾಡ್ಕೋಬೇಕು ಅದು.
ಮಾಡಿಸ್ಬಿಟ್ರು ಸರ್ ಆ ಸೀನಲ್ಲಿ ಮಾತ್ರ. ಅದೊಂದಲ್ಲಿ ತುಂಬ ಬೇಜಾರಾಗೋಯ್ತು, ಯಾಕಂದರೆ ಫೀಲ್ ಆಗಿತ್ತು. ಸೊ ಹಾಗಾಗಿ ಫಿಲಮ್ ಮಾತ್ರ 100% ಸರ್, 100 ಡೇಸ್ ಪಕ್ಕಾ ಸರ್.
ಅಣ್ಣ ಅವ್ರ ಡೈಲಾಗ್ನ ದರ್ಶನ್ ಸರ್ ಹೇಳ್ತಾರೆ ಸಿನಿಮಾದಲ್ಲಿ, ಅದ್ರ ಬಗ್ಗೆ ಎಲ್ಲರೂ ಮಾತಾಡ್ತಿದ್ದಾರೆ, ಫ್ಯಾನ್ಸ್ ಬಂದು ಹೇಳ್ತಾ ಇದ್ದಾರೆ. ಸೊ ಅದು ಆ ಸೀನ್ ಹೆಂಗ್ ಅನಿಸ್ತು ನಿಮ್ಗೆ?
ಸರ್, ಆ ಸೀನು ಸರ್ ಅವ್ರಿಗೆ ಬಿಟ್ಟರೆ ನೆಕ್ಸ್ಟು ಸೂಟ್ ಆಗಲ್ಲ ಸರ್. ಆ ಕಟ್ಔಟ್ಗೆ, ಆ ಡೈಲಾಗ್ಗೆ, ಆ ವಾಯ್ಸ್ಗೆ ಅದೇನಂತಾರೆ ಸರ್, ಸೂಪರ್ ಸರ್. ಅದೆಲ್ಲ ಕ್ರೇಜಿ ಸರ್, ಅದೆಲ್ಲ ನೆಕ್ಸ್ಟ್ ಲೆವೆಲ್ ಅವ್ರದ್ದು. ಸೊ ಆ ವಾಯ್ಸ್ ಬೇಸ್ ಇದೆ ಗೊತ್ತಾ ಸರ್, ಸ್ಟಾರ್ಟಿಂಗ್ ನಾವು ಮೂವಿ ಕುತ್ಕೊಂಡಾಗ ಒಂದು ವಾಯ್ಸ್ ಬೇಸ್ ಬರುತ್ತೆ, ಹೆಸರು ಏನು ಅಂತ ಕೇಳಿದಾಗ ಅದರಲ್ಲೇ ನಾವು ಕಳ್ದೋಗ್ಬಿಡ್ತೀವಿ ಸರ್. ಆ ವಾಯ್ಸ್ಗೆ ಬೇಸ್ಗೆನೆ ಕಳ್ದೋಗ್ಬಿಡ್ತೀವಿ ಸರ್ ನಾವು. ಒಟ್ನಲ್ಲಿ ತುಂಬ ಇಷ್ಟ ಆಯಿತು ಸರ್ ಮೂವಿ, ಚೆನ್ನಾಗಿದೆ ಸರ್.
ನಾನು 12 ಗಂಟೆಗೆ ಫಸ್ಟ್ ಟೈಮ್ ಶೋ ನೋಡ್ತಾ ಇರೋದು. ಯಾವಾಗ್ಲೂ ಶೋ ಹೋಗ್ತಿದ್ದೆ, ಇಲ್ಲ ಅಂತ ಎಲ್ಲ ಮೂವಿ ಮಿಸ್ ಮಾಡ್ತಾ ಇರ್ಲಿಲ್ಲ. 12 ಗಂಟೆಗೆ ಫಸ್ಟ್ ಟೈಮು ಶೋ ನೋಡ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಈ ತರ ಫ್ಯಾನ್ಸ್ ಇದಾರೆ ಅಂದ್ರೆ ಅದು dboss ಮಾತ್ರ ಇರಕ್ಕಾಗತ್ತೆ. ಏನಾದ್ರೂ ಕನ್ನಡ ಇಂಡಸ್ಟ್ರಿ ಒಬ್ಬರೇ ಒಬ್ರು ಬಾಸ್ ಇದಾರೆ ಅಂದ್ರೆ ಅದು ನಮ್ dboss ಮಾತ್ರ, ಬೇರೆ ಯಾರು ಬಾಸ್ ಆಗಕ್ಕಾಗಲ್ಲ ಸರ್. ಅವ್ರ ಆಕ್ಟಿಂಗ್ ಮುಖ್ಯ ಅಲ್ಲ ಸರ್ ನಮ್ಗೆ, ಅವ್ರ ಮನ್ಸು ಸರ್. ಫ್ಯಾನ್ಸ್ ಕೊಡೋ ಪ್ರೀತಿ, ಫ್ಯಾನ್ಸ್ ಕೊಡೋ ಪ್ರೀತಿ ಅವರು, ಮತ್ತೆ ಅನಿಮಲ್ಸ್ ಮೇಲೆ ಪ್ರಾಣ ಅವರು, ಆಯ್ತಾ? ಅದಕ್ಕಿಂತ ತುಂಬಾ ಇಷ್ಟ ನಮ್ಗೆ. ಆಕ್ಟಿಂಗ್ ಸೆಕೆಂಡ್ರಿ ಸರ್, ಒಳ್ಳೆ ಮನ್ಸು ಸರ್, ವ್ಯಕ್ತಿ ತುಂಬಾ ದೊಡ್ಡ ಮನುಷ್ಯ, ಒಳ್ಳೆ ಮನುಷ್ಯ, ಅದಕ್ಕೆ ತುಂಬಾ ಇಷ್ಟ ಸರ್ ನಮ್ಗೆ. ಹೌದು,
ಎದೆ ಮೇಲೆ ಯಾರು ಟ್ಯಾಟೂ ಹಾಕ್ಸ್ಕೊಂಡಿದ್ದಾರೆ ಹೇಳಿ ಸರ್? ಇಡೀ ಪ್ರಪಂಚದಲ್ಲಿ ಯಾರು ಹಾಕ್ಸ್ಕೊಂಡಿಲ್ಲ.
ಯಾವನು ಹಾಕ್ಸ್ಕೊಳ್ಳಲ್ಲ ಸರ್, ನಮ್ ಬಾಸ್ ಮಾತ್ರ ಹಾಕ್ಸ್ಕೊಳ್ಳೋದು ಯಾವತ್ತೂ.
ದರ್ಶನ್ ಶ್ರೀನಿವಾಸ್ ಮಾತ್ರ ಹಾಕ್ಸ್ಕೊಳ್ಳೋದು ಸರ್.
ಸರ್ ಅವ್ರಿಗೆ ನಾವು ಸೆಲೆಬ್ರಿಟೀಸ್, ನಮಗೆ ಅವರು ದೇವ್ರು ಅಷ್ಟೇ ಹೇಳೋದು.
ಹೌದು,
56ನೇ ಮೂವಿ ಇದು. ಹೌದು sir, records D boss records break ಮಾಡಕ್ ಯಾರ ಕೈಲನ್ನ ಆಗುತ್ತಂದ್ರೆ ಅದು ನಮ್ dbossಗೆ ಮಾತ್ರ, ಬೇರೆ ಯಾವ ಕೈಲೂ ಬ್ರೇಕ್ ಮಾಡಕ್ ಆಗಲ್ಲ. ಯಾವ ಪ್ಯಾನ್ ಇಂಡಿಯಾ ಬಂದ್ರು ಅಷ್ಟೇ, ಯಾವ ಲ್ಯಾಂಗ್ವೇಜ್ ಬಂದ್ರು ಅಷ್ಟೇ, ನಮ್ ಬಾಸ್ ನಿಂತ್ಕೊಳಕ್ ತಾಕತ್ತಿರ್ಬೇಕು ಯಾವನ್ಗಾದ್ರು.
ಪ್ಯಾನ್ ಇಂಡಿಯಾ ಅಂತಾರೆ. ಕಾವೇರಿ ಇಶ್ಯೂದಾಗ ಯಾರು ಸರ್ ಬಂದ್ರು? ದರ್ಶನ್ ಒಬ್ಬರೇ ಬಂದಿದ್ದು.
ನಮ್ಮ ಕನ್ನಡದ ಆಸ್ತಿ ಮಾತ್ರ dboss ಅಷ್ಟೇ. ಇಂಡಸ್ಟ್ರಿಗೆ ಒಬ್ಬರೇ ಬಾಸು dboss ಅಷ್ಟೇ. ರೆಕಾರ್ಡ್ಸ್ ಎಲ್ಲ ಚಿಂದಿ ಚಿತ್ರಣ ಆಗೋದಿಲ್ಲ.
ಇರಿ ಒಂದ್ ನಿಮಿಷ ಮಾತಾಡ್ತಾರೆ.
ಸರ್.
ಅಣ್ಣ, ಲೋಗ ಮೇಲೆ ಸ್ವಲ್ಪ ಡೌನ್ ಅಷ್ಟೇ. ಸಾಕಣ್ಣ.
Start bro.
ಇರಿ ಇರಿ ಇರಿ, ನೀನು ಇರಿ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ.
dboss ಅವರು ಒಂದು ಮಾತಲ್ಲಿ ಸೂಪರ್ ಅವರು, ಓಕೆನಾ? ಅಲ್ಲಿ ಇವು ಯಾರು ಸರ್ ಮಾಮೂಲಿ ಬರುತ್ತಲ್ಲ, ಕಾಂಟ್ರವರ್ಸಿ ಬರ್ತಾರಲ್ಲ, ಅವರು ಇವರು ಇವರು ಅಂತ, ಬೇಡ ಸರ್ ಅದೆಲ್ಲ. dboss ಒಂದೇ ಮಾತಾಡೋದು ಮತ್ತೆ ಬೆಳಿಗ್ಗೆ ನಮ್ಮ ಖುಷಿ ಸರ್, ಕನ್ನಡ ಸಿನಿಮಾ ಮಾಡಿದೀವಿ ನಾವು ಅಷ್ಟೇ. ಅಷ್ಟೇ ನೋಡಿ ಅಷ್ಟೇ ಸರ್.
ಟಿಕೆಟ್ ಸಿಕ್ಕಿದ್ಯಾ?
ಹ್ಞೂ ಸರ್.
ತಗೊಂಡಿದ್ದೀರಾ?
ಹೌದು.
ಎಷ್ಟೊತ್ತಿಗೆ ಬಂದ್ರಿ ಇಲ್ಲಿಗೆ?
ನಾನು 9:30 ಬಂದಿದ್ದೀನಿ ಸರ್.
ಓಕೆ, ಇದೆಲ್ಲ ನೋಡಿ ಏನು ಅನಿಸ್ತಾ ಇದೆ?
ಸರ್, ಹಬ್ಬ ಸರ್, ಇದು ಹಬ್ಬ.
ಒಂಥರ ಯುಗಾದಿ ಹಬ್ಬ ಹತ್ತ ಹಬ್ಬ ಇದು.
ಹಾಂ ಸರ್, ಕಾಟೇರಾಗೆ ತುಂಬ ಥಿಯೇಟ್ರ್ ತುಂಬ ಕಮ್ಮಿ ಸಿಕ್ಕಿದೆ. ಹೋದ್ ಸಿನಿಮಾ ಹೋಲ್ಸ್ಕೊಂಡ್ರೆ ಈ ವರ್ಷ ತುಂಬ ಕಮ್ಮಿ ಸಿಕ್ಕಿದೆ, ಯಾಕೆಂದರೆ ಸಲಾರ್ ಬಂದಿರೋ ಕಾರಣ. ಅದ್ರ ಬಗ್ಗೆ ಒಂದೆರಡು ಮಾತು ಹೇಳಿ.
ಸರ್, ನಮ್ಮ ಅಮ್ಮ ಅಂತ ಇಲ್ಲ ಸರ್, ಫಸ್ಟ್ ನಮ್ಮ ಅಮ್ಮ ಅಷ್ಟೇ.
ಓಕೆ.
ಭಾಷೆ ಹೆಂಗೆ ಹೇಳಿದ್ರೆ ಹಂಗೆ ನಾನು ಅಮ್ಮ, ನಮ್ಮ ಫಸ್ಟ್ ಫಸ್ಟ್ ಅಮ್ಮ ಅಂತೀವಿ.
ಹಾಂ ಹಾಂ
ಬೇರೆ ಬೇರೆ ಅಮ್ಮ, ನಾನು ಅಮ್ಮ ಭಾಷೆ ಅಷ್ಟೇ. ಇವ್ರು ಯಾವ ದುಡ್ಡುಗಳು ಸರ್, ಏನು ಸರ್ ತೆಲುಗು ಕೊಡ್ತಾರೆ, ತಮಿಳು ನೋಡ್ತಾರೆ, ಏನು ಸರ್ ಅದು? ಯಾರು ಸರ್? dboss, ಇವತ್ತಿಗೂ dboss ಅಷ್ಟೇ ಸರ್.
ಓಕೆ.
ಎಂಟ್ರಿ ಕೊಟ್ರೆ ಈ ದಾಸ ಎಲ್ರೂ ಸೇರ್ಬೇಕು ವನವಾಸ. ಜೈ dboss.
ಹೌದು, ಅದು.
ಮೊದಲನೇ ಬಾರಿಗೆ 90 ಅಡಿ ಕಟೌಟ್ ನಿಲ್ಸಿರೋದು ಅಂತಂದ್ರೆ ದರ್ಶನ್ ಸರ್ದು. ಆಗಿನ ಕಾಲದ ರಾಜ್ಕುಮಾರ್ ಅವ್ರದ್ದು ನಿಲ್ಸಿದ್ರು. ಅರೆ ನಮ್ ಜನ್ರೇಷನ್ಗೆ ಇರೋದು ದರ್ಶನ್ ಸರ್ದು ಒಬ್ರದೇ. ತುಂಬಾ ಖುಷಿ ಆಗುತ್ತೆ. ತುಂಬಾ ಹೆಮ್ಮೆಯಿಂದ ನಾವು kaatera ಸಿನಿಮಾನ ನೋಡಕ್ ಬಂದಿದೀವಿ. ತುಂಬಾ ಅಪೇಕ್ಷೆ ಇಟ್ಕೊಂಡ್ ಬಂದಿದೀವಿ. ವಾಸ್ ತುಂಬಾ ಚೆನ್ನಾಗಿ ಮಾಡಿರ್ತಾರೆ ಅಂತ ಆಸೆ ಇಟ್ಕೊಂಡ್ ಬಂದಿದೀವಿ. All the best for Kaatera movie. Success ಕಾಣ್ಲಿ, ಎಲ್ಲ ಹಿಸ್ಟ್ರಿನ ಎಲ್ಲ ರೆಕಾರ್ಡ್ಸ್ನೆಲ್ಲ ಬೀಟ್ ಮಾಡ್ಲಿ ಅಂತ ಕೇಳಕ್ ಇಷ್ಟಪಡ್ತೀನಿ.